ಬೇಗ ಬರಪ್ಪ ಇಲ್ಲಿ ಹಿಂದಿ ಸಾಂಗ್ ಅದು ಹೊರಾಂಗಣ ಒಂದೇ ಮಾತ್ರ ಸಾಂಗ್ ಬನ್ನಿ ಬೇಗ.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ದಿವಸ ಬೆಂಗಳೂರಿನ ಪ್ರತಿಷ್ಠಿತ ಜಾಗ ಅಖಿಲ ಕರ್ನಾಟಕ ಮಕ್ಕಳ ಕೂಟ ಆರ್ ಕಲ್ಯಾಣಮ್ಮನವರ ಮೈದಾನ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇದೊಂದು ಐತಿಹಾಸಿಕ ಕ್ಷೇತ್ರ. ಯಾಕೆಂದ್ರೆ ಭಾರತದ ಅತಿ ಹಳೆಯದಾದಂಥ ಮಕ್ಕಳ ಸಂಸ್ಥೆ ಈ ಮಕ್ಕಳ ಕೂಟ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ದಿವಂಗತ ಕಲ್ಯಾಣಮ್ಮನವರು ಸ್ಥಾಪನೆ ಮಾಡಿದಂಥ ಒಂದು ಇವತ್ತಿನ ಸಹ ಈ ಮರಗಳು ಎಷ್ಟು ಹೆಮ್ಮರವಾಗಿ ನಿಂತಿದೆ, ಅದೇ ತರಹ ಈ ನಮ್ಮ ಮಕ್ಕಳ ಕೂಟ ಎಂಬತ್ತೇಳು ವರ್ಷಗಳನ್ನ ಮುಗಿಸಿ ಮುನ್ನಡ್ಕೊಂಡು ಬರ್ತಾ ಇದೆ. ಭಾರತದಲ್ಲಿ ಶುರುವಾದಂಥ ಮೊಟ್ಟ ಮೊದಲ ಮಕ್ಕಳ ಸಂಸ್ಥೆ, ಕರ್ನಾಟಕದಲ್ಲಿ ಶುರುವಾದಂಥ ಸಂಸ್ಥೆ ನಮ್ಮ ಮಕ್ಕಳ ಕೂಟ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಎದುರುಗಡೆ ಇರತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಮಕ್ಕಳ ಕೂಟ ಸ್ಥಾಪನೆ ಆಯಿತು. ಅವತ್ತಿನ ದಿವಸ ಮೈಸೂರಿನ ಮಹಾರಾಜರಾಗಿದ್ದಂಥ ಜಯಚಾಮರಾಜರ ಸಹೋದರಿ ವಿಜಯಲಕ್ಷ್ಮಿ ಮಣಿಯವರು ಇದನ್ನು ಉದ್ಘಾಟನೆ ಮಾಡಿದ್ರು. ಯಾಕೆ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಅಂದ್ರೆ, ಇಂತಹ ಒಂದು ಸಂಸ್ಥೆ ಬೆಂಗಳೂರಿನಲ್ಲ, ಕರ್ನಾಟಕದಲ್ಲ, ರಾಷ್ಟ್ರದಲ್ಲೇ ಎಲ್ಲೂ ಇಲ್ಲ. ಮತ್ತೆ ಬೆಂಗಳೂರಿನಲ್ಲಿ ಹೆಮ್ಮೆ ಆಗಿರುತ್ತೆ ಈ ಜಾಗ, ಮಕ್ಕಳಿಗೋಸ್ಕರ ಇರುವಂತ ಈ ಜಾಗ, ಇಷ್ಟು ದೊಡ್ಡ ಜಾಗ ಬೆಂಗಳೂರಿನಲ್ಲಿ ನಿಮ್ಗೆಲ್ಲೂ ಸಿಗೋದಿಲ್ಲ. ನನ್ನ ಪಕ್ಕದಲ್ಲಿ ನಿಂತಿರುವಂತವರು ನಮ್ಮ ಮಕ್ಕಳ ಕೂಟದ ಬೆನ್ನೆಲುಬು ಉಪಾಧ್ಯಕ್ಷರು ಶ್ರೀಯುತ ಪ್ರೊಫೆಸರ್ ಕೆ ಪಿ ನರಸಿಂಹಮೂರ್ತಿಯವರು, ವೆಂಕಟಾಚಲಂ ಅವರು ಇದರ ಕಾರ್ಯದರ್ಶಿಗಳು, ನಮ್ಮ ವೆಂಕಟೇಶ್ ಅವರು ಇದರ ಖಜಾಂಚಿಗಳಾಗಿದ್ದಾರೆ. ಅಧ್ಯಕ್ಷರಾದಂಥ ಕೆ ಮೋಹನ್ ಅವರು ಒಳಗಡೆ ಕೂತ್ಕೊಂಡಿದ್ದಾರೆ. ಈ ಸಂಸ್ಥೆ ಕಳೆದ ಎಂಬತ್ತೇಳು ವರ್ಷಗಳಿಂದ ಮಕ್ಕಳಿಂದ ಮಕ್ಕಳಿಗಾಗಿ ಮಕ್ಕಳೇ ಮಾಡುವಂಥ ಕಾರ್ಯಕ್ರಮ ಈ ಮಕ್ಕಳ ಕೂಟದ ಧ್ಯೇಯೋದ್ದೇಶ. ಮಕ್ಕಳ ಸರ್ವಾಭಿವೃದ್ಧಿ ಆಗಬೇಕು ಅನ್ನೋದಕ್ಕೋಸ್ಕರ ಆ ಮಹಾತಾಯಿ ಶುರು ಮಾಡುತ್ತ ಈ ಸಂಸ್ಥೆ ಇವತ್ತು ಐವತ್ತೇಳನೇ ಮಕ್ಕಳ ಬೇಸಿಗೆ ಶಿಬಿರ ನಡೆಸ್ಕೊಂಡು ಬರ್ತಾ ಇದೆ. ಎಷ್ಟೋ ಜನ ಬೇಸಿಗೆ ಶಿಬಿರ ಮಾಡ್ತಾರೆ. ಮಕ್ಕಳ ಕೂಟದ ಏನ್ ವಿಶೇಷತೆ ಅಂದ್ರೆ, ಇದು ವಿಭಿನ್ನ, ವಿಶಿಷ್ಟ ಹಾಗೂ ವಿಶೇಷತೆಯನ್ನು ಒಳಗೊಂಡಿದೆ. ನಮ್ಮ ಸಂಸ್ಕೃತಿಯಿಂದ ಶುರು ಮಾಡಿ ಎಲ್ಲ ಥರದ ಬೆಳವಣಿಗೆ ಆಗುವಂಥ ಮಕ್ಕಳಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಐವತ್ತೇಳು ವರ್ಷ ಸತತವಾಗಿ ನಡ ಈ ಥರ ಒಂದು ಬೇಸಿಗೆ ಶಿಬಿರ ಎಲ್ಲೂ ಮಾಡ್ಕೊಂಡು ಬಂದಿಲ್ಲ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಕ್ಕಳು ಜಾತಿ ಮೇತ ಬದ ಯಾವುದೂ ಇಲ್ಲ ಇರತಕ್ಕಂಥ ಭಾಗವಹಿಸಿದಂಥ ಈ ಬೇಸಿಗೆ ಶಿಬಿರದಲ್ಲಿ ಹತ್ತು ಹಲವಾರು ಗಣ್ಯರು ದೇಶ ವಿದೇಶಗಳಲ್ಲಿ ನೆಲೆಸಿದ್ದಾರೆ. ಕೆಲವು ಉದಾಹರಣೆ ಕೊಡ್ಬೇಕಂತಂದ್ರೆ ನಮ್ಮ ವಿಷ್ಣುವರ್ಧನ್ ಅವರು ಇದೇ ಮಕ್ಕಳ ಕೂಟದಲ್ಲಿ ಬೆಳೆದಂಥವ್ರು, ಉಪೇಂದ್ರ ಅವರು ಇದೇ ಮಕ್ಕಳ ಕೂಟದಲ್ಲಿ ಬೆಳೆದಂಥವ್ರು. ಅದೇ ರೀತಿ ಚಿ ಉದಯಶಂಕರ್ ಅಂತ ನಾವು ಚಿತ್ರರಂಗದಲ್ಲಿ ಕೇಳಿದಂಥ ವ್ಯಕ್ತಿ ಇಲ್ಲಿ ನಮ್ಮ ಮಕ್ಕಳ ಸಮ್ಮೇಳನದಲ್ಲಿ ಅಧ್ಯಕ್ಷ ವಹಿಸಿದಂಥವ್ರು. ಎಚ್ ವೈ ಶಾರದಾ ಪ್ರಸಾದ್ ಅಂತ ಅವರು ಭಾರತ ದೇಶದ ಮೂರು ಜನ ಪ್ರಧಾನಮಂತ್ರಿಗಳಿಗೆ ಪತ್ರಿಕಾ ಸಂಪ್ರದಾಯ ಆಗಿದ್ರು. ಅಂಥವರು ಈ ಮಕ್ಕಳ ಕೂಟದಲ್ಲಿದ್ದಂಥ ಸಂಸ್ಥೆ ನಮ್ಮ ಮಕ್ಕಳ ಕೂಟ.
ಸರ್, ಎಷ್ಟು ಮಕ್ಕಳಿದ್ದಾರೆ ಸರ್ ಈ ಸಲ ಶಿಬಿರದಲ್ಲಿ?
ಸರ್, ಈ ಸತಿ ಒಂದು ಇನ್ನೂರು ಮಕ್ಕಳಿದ್ದಾರೆ. ಪ್ರತಿ ಸತಿ ಮುನ್ನೂರಕ್ಕಿಂತ ಜಾಸ್ತಿ ಇರ್ತಾರೆ. ಈ ಸತಿ ಇಲ್ಲಿ ರೋಡ್ ಟ್ಯಾಪಿಂಗು ಅದು ಇದು ಆಗ್ತಾ ಇದ್ರಿಂದ ಸ್ವಲ್ಪ ಅನಾನುಕೂಲ ಆಯ್ತು.
ಯಾವ್ಯಾವ ರೀತಿಯಾದಂಥ ಕಾರ್ಯಕ್ರಮಗಳಿದೆ ಸರ್ ಇವಾಗ?
ಸರ್, ಬೆಳಿಗ್ಗೆ ಒಂದು ತಿಂಗಳ ಕಾರ್ಯಕ್ರಮ ಮೇ ಏಪ್ರಿಲ್ ಹದಿನಾಲ್ಕರಿಂದ ಮೇ ಹದಿನೈದು ತನಕ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ಇದರಲ್ಲಿ ಒಂದು ಬೆಳಿಗ್ಗೆ ಒಂದು ಪ್ರಾರ್ಥನೆಯಿಂದ ಶುರು ಮಾಡಿ ಒಂಬತ್ತುವರೆಗೆ ಶುರು ಮಾಡಿ ಮಕ್ಕಳು ವಿವಿಧ ಚಟುವಟಿಕೆಗಳಲ್ಲಿ ತೊಡಗಿರ್ತಾರೆ. ಕಂಪ್ಯೂಟರ್ಗೆ, ಇಂಟರ್ನೆಟ್ಗೆ, ಮೊಬೈಲ್ಗೆ ಅವಕಾಶ ಇಲ್ಲ, ಆಯ್ತಾ? ಶಾಲೆ ಪಾಠ್ಯ ಪುಸ್ತಕಗಳ ಬಗ್ಗೆ ಇಲ್ಲಿ ಏನು ಮಾತಾಡೋದಿಲ್ಲ. ಭಗವದ್ಗೀತೆ ಬಗ್ಗೆ ಹೇಳ್ಕೊಡ್ತೀವಿ, ಮಕ್ಕಳಿಗೆ ಮನೆ ಮದ್ದು ಬಗ್ಗೆ ಹೇಳ್ಕೊಡ್ತೀವಿ, ಮಕ್ಕಳಿಗೆ ನಮ್ಮ ಫೈರ್ ಫೈಟಿಂಗ್ ಇವ್ರು ಬಂದು ಹೇಳ್ಕೊಡ್ತಾರೆ, ನಮ್ಮ ಟ್ರಾಫಿಕ್ ಪೊಲೀಸ್ನವ್ರು ಬರ್ತಾರೆ, ವೈದ್ಯರು ಬರ್ತಾರೆ, ಶಿಕ್ಷಣ ತಜ್ಞರು ಬರ್ತಾರೆ. ಅದ್ರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ತುಂಬಾ ಮಾಡ್ತೀವಿ. ನಾಳೆ ನಾಡ್ದು ಮೂರು ದಿವಸ ಇಲ್ಲಿ ಕಾರ್ಯಕ್ರಮ ಇರುತ್ತೆ. ಬಂದು ನೋಡಿ ಮಕ್ಕಳು ಏನ್ ಕಲ್ತಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಹೊರಾಂಗಣ ಒಳಾಂಗಣ ಎಲ್ಲ ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇರ್ತೀವಿ. ಈ ಮಕ್ಕಳಿಗೆ ಒಂದು ದಿವಸದ ಪ್ರವಾಸ ಕರ್ಕೊಂಡು ಹೋಗ್ತೀವಿ
ಎಲ್ಲಿ ಪ್ರವಾಸ ಕರ್ಕೊಂಡು ಹೋಗ್ತೀರಾ ಸರ್?
ಸರ್. ಒಂದೊಂದ್ ಸತಿ ಒಂದ್ ಕಡೆ ಕರ್ಕೊಂಡು ಹೋಗ್ತೀವಿ. ಈ ಸತಿ ಮೈಸೂರು ಕರ್ಕೊಂಡೋಗಿ ಬರ್ತಾ ಬಲ್ಮೂರಿಗೆ ಕರ್ಕೊಂಡ್ ಬಂದು ಅಲ್ಲಿ ಮಕ್ಕಳು ನೀರಿನಲ್ಲಿ ಆಟ ಆಡಿ ಆನಂದಿಸಿ ಬರ್ತಾರೆ. ಜೊತೆಗೆ ಬೆಳಿಗ್ಗೆ ಒಂಬತ್ತುವರೆ ಬಂದ್ರೆ ಸಂಜೆ ತನಕ ಇಲ್ಲೇ ಇರ್ತಾರೆ. ಅವ್ರಿಗೆ ರುಚಿ ಶುಚಿಯಾದ ಊಟ, ಅದನ್ನ ನೀವು ಇವತ್ತು ರುಚಿ ನೋಡ್ಬೋದು. ಮಕ್ಕಳ ಜೊತೆಗೆ ನಾವುಗಳೆಲ್ಲ ಅದನ್ನು ಸೇವಿಸಿ, ಯಾಕೆ ಅಂದ್ರೆ ಅವ್ರೇನೋ ಕೊಡುವಂಥ ಆಹಾರ ಉತ್ತಮ ಊಟದ್ದಾಗಿರುತ್ತೆ. ಮತ್ತೆ ಆ ಒಂದು ದಿವಸದ ಪ್ರವಾಸ ಈ ಸತಿ ಒಂದು ಮಾಡಿದ್ದು ಇಲ್ಲಿ ನಮ್ಮ ಶೈಕ್ಷಣಿಕ ಕ್ಷೇತ್ರವಾದಂಥ ಹಿಂದ್ಗಡೆಗೆ ಕೋಟೆ ಸ್ಕೂಲ್ ಇರ್ಬೋದು, ಕೋಟೆ ಆಂಜನೇಯ ದೇವಸ್ಥಾನ ಇರ್ಬೋದು, ಪೊಲೀಸ್ ಸ್ಟೇಷನ್ನು, ಟಿಪ್ಪು ಸುಲ್ತಾನ್ ಪ್ಯಾಲೇಸ್, ಇದನ್ನೆಲ್ಲ ಮಕ್ಕಳಿಗೆ ಕರ್ಕೊಂಡೋಗಿ ತೋರಿಸ್ಕೊಂಡ್ ಬಂದು ಹಲವಾರು ಅತಿಥಿಗಳನ್ನು ಕರ್ಕೊಂಡ್ ಬರ್ತೀವಿ ಬೇರೆ ಬೇರೆ ಕ್ಷೇತ್ರದಲ್ಲಿ. ನೋಡಿ, ನೀವು ಇವತ್ತು ಬಂದಿರುವಂಥ ಇವತ್ತಿನ ದಿವಸ ಮಕ್ಕಳ ಸಂಸ್ಥಾಪಕ ಕಲ್ಯಾಣ ಹೆಸರಲ್ಲಿ ಕೊಡ್ತಕ್ಕಂಥ ಆ, ಪ್ರಶಸ್ತಿನ ಕೊಟ್ಟಿದ್ವಿ ನಮ್ಮ ಬೈರಮಂಗಲ ರಾಮೇಗೌಡರಿಗೆ. ಅದೇ ರೀತಿ ಮತ್ತೊಬ್ಬ ಸ್ಥಾಪಕಿ ಕೆ ಟಿ ಬನಶಂಕರನವರು ಅವರ ಹೆಸರು ಕೊಡುವಂಥ ನಿಧಿಯಿಂದ ಕೊಡತಕ್ಕಂಥ ಇನ್ನೊಂದು ಪ್ರಶಸ್ತಿನ ನಮ್ಮ ವೇಣುವಾದಕರಂತ ವೇಣುಗೋಪಾಲ್ ಅವರು ಕೊಟ್ಟಿದ್ರು. ಪ್ರತಿ ವರ್ಷ ಈ ಥರ ಹಲವಾರು ವ್ಯಕ್ತಿಗಳನ್ನು ಹುಡುಕಿ ಕರ್ಕೊಂಡ್ಬಂದು ಅವ್ರಿಗೆ ಸನ್ಮಾನ ಮಾಡುವಂಥ ಒಂದು ಸಂಸ್ಥೆ ನಮ್ಮ ಮಕ್ಕಳ ಕೂಟ. ನಾವು ಇರುವಂಥ ಜಾಗದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಂದು ಮಕ್ಕಳ ಜೊತೆ ಹದಿನೈದು ನಿಮಿಷ ಇರ್ತೀನಿ ಅಂತೇಳಿ ಒಂದು ಗಂಟೆ ಕಾಲ ಮಕ್ಕಳ ಜೊತೆಗೆ ಕಾಲ ಕಳೆದ್ಬಿಟ್ಟು ಹೋದ್ರು. ಸುಧಾಮೂರ್ತಿ ಅವರು ಬಂದಿದ್ರು, ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು ಬಂದಿದ್ರು, ವಿಷ್ಣುವರ್ಧನ್ ಅವರು ಬಂದಿದ್ರು, ಜೊತೆಗೆ
ಮೋಹನ್ ಸುಖಾಡಿಯಾ.
ಮೋ ಅಂದಿನ ರಾಜ್ಯಪಾಲರು ಹೆಚ್ಚು ಕಡಿಮೆ ಎಲ್ಲರೂ ಬಂದಿದ್ರು. ಅಶೋಕ್ ನಾಥ್ ಬ್ಯಾನರ್ಜಿ ಅವರು ಇರ್ಬೋದು, ಮೋಹನ್ಲಾಲ್ ಸುಖಾಡಿಯಾ ಅವರು ಇರ್ಬೋದು. ಹಾಗಾಗಿ ಇದೊಂದು ಚಾರಿತ್ರಿಕ ಸ್ಥಳ ಅಂತ ಹೇಳೋದಕ್ಕೆ. ಜೊತೆಗೆ ಇದುವರೆಗೂ ನಾವು ಮೂವತ್ತು ರಾಜ್ಯ ಮಟ್ಟದ ಮಕ್ಕಳ ಸಮ್ಮೇಳನಗಳನ್ನ ಬೇರೆ ಬೇರೆ ಊರುಗಳಲ್ಲಿ ಮಾಡ್ಕೊಂಡಿದ್ವಿ. ಇತ್ತೀಚೆಗೆ ಕೈವಾರದಲ್ಲಿ ಮಾಡಿದ್ವಿ. ಕೈವಾರ ಒಂದು ಸಣ್ಣ ಕುಗ್ರಾಮ. ಅಲ್ಲಿ ಮೂರು ದಿವಸ ಮೂರು ಸಾವಿರ ಮಕ್ಕಳು ಬೆಳಗಿನಿಂದ ಸಂಜೆ ತನಕ ಅಲ್ಲಿದ್ದು, ನಮ್ಮ ಜೊತೆಗೆ ಇದ್ದು, ನಾವು ಅವ್ರ ಜೊತೆಗೆ ಇದ್ದು ತುಂಬ ಕಲ್ತ್ಕೊಂಡ್ವಿ. ಅದೇ ರೀತಿ ಬೆಂಗಳೂರಿನಲ್ಲೂ ಮಾಡಿದ್ವಿ. ಅವಾಗಲೂ ಅಷ್ಟೇ ಸುಮಾರು ಮೂರು ಸಾವಿರ ಮಕ್ಕಳು ಇಲ್ಲಿ ಬಂದು ಭಾಗವಹಿಸಿದ್ರು. ಮಕ್ಕಳು ಮಕ್ಕಳಿಂದ ಮಕ್ಕಳಿಗಾಗೇ ಮಾಡೋಂಥ ಕಾರ್ಯಕ್ರಮ ಅಂದ್ರೆ ಅದು.
ಸರ್, ಈಗಿನ ಮಕ್ಕಳಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಾ?
ಸರ್, ಮಕ್ಕಳು ಅವರ ವಿದ್ಯಾಭ್ಯಾಸದ ಜೊತೆಗೆ ಬೇರೆ ಚಟುವಟಿಕೆಗಳಲ್ಲಿ ಅವ್ರನ್ನ ಅವರೇ ತೊಡಗಿಸ್ಕೋಬೇಕು.
ಕ್ರಿಯಾಶೀಲ.
ಮೊದಲನೇದು ಕ್ರಿಯಾಶೀಲವಾಗಿ ನಮ್ಮದೇ ಆದಂಥ ಒಂದು ಲೈಬ್ರರಿ ಇದೆ, ಸುಮಾರು ಎರಡು ಸಾವಿರ ಪುಸ್ತಕಗಳಿದೆ. ಮಕ್ಕಳು ಪ್ರತಿ ದಿವಸ ಅಲ್ಲಿ ಹೋಗ್ಬೇಕು ಅಂತ ಹೇಳ್ತೀವಿ. ಅದ್ರ ಬಗ್ಗೆನೂ ಪ್ರಬಂಧ ಮಾಡ್ತೀವಿ. ದೇವಡೆ ಹೆಸರಲ್ಲಿ ಪ್ರಬಂಧ ಮಾಡ್ತೀವಿ, ಜಿ ಪಿ ರಾಜರತ್ನ ಹೆಸರಲ್ಲಿ ಪ್ರಬಂಧಗಳು ಮಾಡ್ತೀವಿ. ಹಾಗಾಗಿ ಯೋಗ ಕ್ಲಾಸಸ್ ಇರುತ್ತೆ, ಜಿಮ್ನಾಸ್ಟಿಕ್ಸ್ ಇರುತ್ತೆ.
ಡೈಲಿ.
ಹಾಗಾಗಿ ಬೇರೆ ಕಡೆಗೆ ನಮಗೆ ಇರುವಂಥ ವ್ಯತ್ಯಾಸ ಅಂದ್ರೆ ಇದೇನೆ. ಇಲ್ಲಿ ನೀವು ನೋಡಿದ್ರೆ ನಾಡದ್ದು ಹದಿನಾಲ್ಕನೇ ತಾರೀಕು ಮುಗಿದಾಗ ಮಕ್ಕಳ ಮುಖದಲ್ಲಿ ಸಂತೋಷ ಎಷ್ಟಿರುತ್ತೆ, ಆನಂದ ಬಾಷ್ಪ ಅಷ್ಟೇ ಇರುತ್ತೆ. ಅದೇ ರೀತಿ ತಂದೆ ತಾಯಿಯ ಮುಖದಲ್ಲೂ ಸಾರ್ಥಕತೆ ಇರುತ್ತೆ. ಸಮ್ಮರಲ್ಲಿ ಮಕ್ಕಳನ್ನ ಎಲ್ಲೋ ತಳ್ಳಿಬಿಡೋದು ಅಂತಲ್ಲ, ದಯವಿಟ್ಟು ಅವತ್ತು ಬನ್ನಿ, ಆ ಸಂತೋಷ ಆನಂದ ಬಾಷ್ಪ ನೀವು ಆನಂದಿಸಿ ಅಂತ ಮಕ್ಕಳ ಕೂಟದ ಪರವಾಗಿ ಕೇಳ್ಕೊತೀನಿ. ನನ್ನ ಹೆಸರು ಗೋಪಾಲ ಅಂತ, ನಾನು ಇಲ್ಲಿಗೆ ಗೌರವ ಕಾರ್ಯದರ್ಶಿಯಾಗಿದೆ, ಈಗ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದೇನೆ. ಧನ್ಯವಾದಗಳು.